ಹ್ಞೂ, ಹೇಳಿ.
Cat and a bat, A, a man and a fan, a cup and a a pup, a fox and a box, a den and a pen.
Dog,
Pen duck ಅಂತ ಪೆನ್. ಆ ಬೇಡ, ಇದೆಲ್ಲ ಗೊತ್ತಿಲ್ಲ. ಇದು ಇದು ಯಾವಾಗ ಬಂತು ಹಿಂಗೆ?
ಇದು ಹೇಳೋಣ, ಇದು ಹೇಳೋಣ.
ಆಯ್ತಾ? ಇದು ಏ ಬೇಡ.
ಇದು ಹೇಳೋಣ. ಇದು ಹೇಳ್ತೀವಿ.
ಹೇಳಿ, ಯಾವ್ದಾದ್ರು ಕ್ಲೀನಾಗಿ ಪಟ್ ಪಟ್ ಅಂತ ಹೇಳಬೇಕು.
ಬೇಗ ಹೇಳು.
B A T bat, C A D
A T A A fox, a fox, this fox, a dog, a lo- log, a den, a lion, a duck, a fish, a jug, a tub.
ಆಮೇಲೆ
ಇದೆಲ್ಲ
ಕಲರ್ಸ್ ಹೇಳಿ, ಕಲರ್ಸ್ ಕಲರ್ಸ್.
ಬಂತು ಇಲ್ಲ.
ಹಾಂ, ಕಲರ್ಸ್ ಹೇಳಿ.
ಕಲರ್ಸ್.
ಹ್ಞೂ.
ಕಲರ್ಸ್.
ನೀನು ಹೇಳ, ನೀನು ಸಂಡೆ ಮಂಡೇ ಹೇಳೋ. ನೀನು ಸಂಡೆ ಮಂಡೇ ಹೇಳೋ ಪುಟ್ಟ.
ನನ್ನ ಇದನ್ನ ಅ- ಅ- ಅಕ್ಕ ಒಬ್ಬ ಹೇಳ್ಬಿಡ್ತಾರೆ. ಇದನ್ನ ಎಲ್ಲೋ ಇಡ್ಬೇಕು.
ನೀನು ಯಾವಾಗಲೂ ಹಾಕೋರ್ಗು ನಾನು ವೇಟ್ ಮಾಡ್ಕೊಂಡು ಕೂತ್ಕೊಂಡ್ಲಾ?
ಆಯ್ತಾ?
ಹ್ಞೂ, ಈಗ ಹೇಳಿ.
Sunday, Monday, Tuesday, Wednesday, Thursday, Friday, Saturday, January, February, March, April, May, June, July, August, September, October, November, December.
No. ಇನ್ನೊಂದು ಸತಿ ಸಂಡೇ ಮಂಡೇ ಇನ್ನೊಂದು ಸತಿ.
Sunday, Monday, Tuesday, Wednesday, Thursday, Friday, Saturday, January, February, March, April, May, June, July, August, September, October, November, December.
ಹಾಂ, ಬಾ ಕನ್ನಡದಲ್ಲಿ ಬಾ ಸಾ ಭಾನುವಾರ ಸೋಮವಾರ ಹೇಳ್ಕೊಟ್ಟಿಲ್ವಾ?
ಹಾ.
ಸರಿ, ಹ್ಞೂ, ಇಲ್ಲಿದೆ. ಹಾಂ, ಸರಿ. ಆಮೇಲೆ ಎ ಪಿ ಪಿ ಎಲ್ಲಿ ಆ್ಯಪಲ್ ಹೇಳಿ.
A P P.
ಸರಿ, ಕೂತ್ಕೋ ಅಲ್ಲೇ, ಅಲ್ಲೇ ಕರೆಕ್ಟಾಗಿ ಕೂತ್ಕೋ. ನೋ, ಅಲ್ಲೇ ಹೋಗಿ ಕೂತ್ಕೋಬೇಕು ಕರೆಕ್ಟಾಗಿ.
ಇಲ್ಲಿ ಕೂತೀನಿ.
ಅಲ್ಲಿ ಕೂತ್ಕೊಂಡ್ರೆ ಅದು ಬರಲ್ಲ. ನೀನು ಅಲ್ಲೇ ಕೂತಿರೋ, ಅವನೊಬ್ಬನಿಗೆ ಹಿಡಿತೀನಿ ಅಷ್ಟೇ. ಹೋಗಿ ಅಲ್ಲಿ ಕೂತ್ಕೋ ಹೋಗು.
ಆಯ್ತು.
ಅಲ್ಲಿ ಅಲ್ಲಿ ಕ- ಬರಲ್ಲ, ಕವರ್ ಆಗಲ್ಲ ರೋಡಿಕೆ. ಅದಕ್ಕೆ ನೀ ಪಕ್ಕ ಕೂತ್ಕೋ. ಪಕ್ಕ ಪಕ್ಕ ಕೂತ್ಕೊಂಡ್ರೆ ಕವರ್ ಆಗೋದು, ನೀನು ಕವರ್ ಆಗಲ್ಲ. ನೀನು ಬರಲ್ಲ, ಹಿಂದೆ ಹೋಗಿ ಕೂತ್ಕೋ ಹೇಳ್ತೀನಿ. ಅಲ್ಲೋಗಿ ಕೂತ್ಕೋ ಬೇಗ.
ತೋರ್ಸು.
ಆ, ಈಗ ತೋರ್ಸೋಕ್ಕಾಗಲ್ಲ, ಆಮೇಲೆ ಲಾಸ್ಟು ತೋರಿಸ್ತೀನಿ. ಕೂತ್ಕೊಂಡೇ ತೋರಿಸ್ತೀನಿ, ನಾನು ಡಿಲೀಟ್ ಮಾಡಾಕ್ಬಿಡ್ತೀನಿ ಈಗ. ಕೂತ್ಕೋ ಅಲ್ಲಿ.
ಡಸ್ಟ್ಬಿನ್.
ಡಸ್ಟ್ಬಿನ್ ನಾನು ಯಾಕೆ ಹಾಕ್ಲಿ? ನಿಂದುನೇ ಡಸ್ಟ್ಬಿನ್ಗೆ ಹಾಕೋದು. ಈಗ ಹೇಳ, A P P L apple ಹೇಳಿ ಬೇಗ.
A P P apple.
ಹೇಳು ಬೇಗ.
A P P L E A P P L E apple.
ನಾ ನಿಧಾನಿಸ್ಲು, ಇಬ್ಬರು ಒಟ್ಟಿಗೆ ಹೇಳಬೇಕು.
B L L ball. C C A T cat.
No. ಹ್ಞೂ, ನೀನು ಹೇಳ.
D O G dog.
ಹ್ಞೂ, ಕ್ಲೀನಾಗಿ ಹೇಳು.
E L E E P H A T A.
ಹ್ಞೂ, ನೀಟಾಗಿ ಹೇಳು.
Elephant spelling ಗೊತ್ತಿಲ್ಲ.
E L E P H A N T elephant.
E L E P H A N T Elephant.
ಹ್ಞೂ, ಆಮೇಲೆ?
F A N fan. F A N fan.
ಹ್ಞೂ, ಆಮೇಲೆ ನೀನು ಅಲ್ಲೇ ಕೂತ್ಕೊಳ್ಳ. ಹ್ಞೂ, ಹೇಳು. ಬಾಪ, ಪಕ್ಕದಲ್ಲಿ ಕೂತ್ಕೋ, ಪರವಾಗಿಲ್ಲ.
G
ಹ್ಞೂ, ಕೂತ್ಕೋ ಹೋಗು ಅಲ್ಲೇನೆ. ಹ್ಞೂ, grapes.
G G G Grape.
ಗ್ರೇಪ್ಸ್ಗೆ ಏನು ಸ್ಪೆಲ್ಲಿಂಗು? ಅಲ್ಲಿ ಬುಕ್ ತೆಗಿ, ಬುಕ್ ತೆಗೆದು ನೋಡಿ ಹೇಳು. ಕೊಡು ಕೊಡು, ನಿಂಗೆ ಗೊತ್ತಾಗಲ್ಲ ಇರು, ಅವನು ಹೇಳ್ತಾನೆ, ನೀನು ಕೇಳಿಸ್ಕೊ. ಕೂತ್ಕೋಬೇಕು ಸುಮ್ಮನೆ. ಅದೇ ಕೂತಿ ಎಷ್ಟು ಟೈ ಟೈ ಅಂತ ಎದ್ದೊಳೋದು ನೀಟಾಗಿ ಸ್ಕೂಲಲ್ಲಿ.
G ಅದು G G O A T G O A T goat.
ಹಾಂ, ಜಿ grapes. ಹ್ಞೂ, goat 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 G O. I, book ಮುಚ್ಚಬೇಡ ತಿರ್ಗಾ, ತೆಗಿ, ಓಪನ್ ಮಾಡು, ನೋಡ್ಕೊಂಡು ಹೇಳು.
G O A T goat.
goat.
ಇದು ಹೇಳಿಲ್ಲ.
ಹಾಂ, ಆಮೇಲೆ Horse.
Horse.
ಹ್ಞೂ,
H O R S E horse.
Horse. ಆಮೇಲೆ?
Igloo.
ಹ್ಞೂ, L.
I G L O O igloo.
ಹ್ಞೂ ಹ್ಞೂ Igloo.
J for jug. J U G jug. K for kite ಹೇಳು.
ಹ್ಞೂ,
K I T E kite. L for lion.
Kite.
L I O N lion. M for mango.
ಹ್ಞೂ
M A N G E mango. Nib. N I B nib. O for O W L O. P for parrot. P A R R O T parrot. Um, Q for quill. Q U I L L quill. R for rabbit. R A B B I T rabbit. S for sheep.
ಹ್ಞೂ
S H I P sheep. T for tree. T E E E tree. U for umbrella. U M B R E L L A umbrella.
Umbrella. ಹ್ಞೂ
V for van. V A N van.
ಹ್ಞೂ
W for watch. W A T C H watch.
ಹ್ಞೂ watch.
X for X S T X dash M A S T E R E E X T Y for yak.
ಹ್ಞೂ T R E E tree.
Y A K yak. Z for zebra.
ಹ್ಞೂ
Z T B R A zebra.
ಹ್ಞೂ ಅವ್ನು ಅವ್ನಿಗೆ ಹೇಳ್ಕೊಡಿ ಇವಾಗ. ಎ ಫಾರ್ ಆ್ಯಪಲ್ ಅಂತ ಹೇಳ್ಕೊಡು ಅವನಿಗೆ. ನೀನು ಅವ್ನು ಹೇಳ್ಕೊಡ್ತೀನಿ, ನೀನು ಹೇಳ. A For spelling ಬೇಡ, ಹಂಗೆ ಹೇಳ್ಕೊಡು ಸಾಕು.
Spelling. A for apple. A for apple.
ಅವ್ನು ಹೇಳ್ಕೊಟ್ಮೇಲೆ ನೀನು ಕ್ಲೀನಾಗಿ ಹೇಳ್ಬೇಕು.
B for ball. B for ball. C for cat. C for cat.
ಜೋರಾಗಿ ಹೇಳು.
ಆಮೇಲೆ ನೀನೇ ಹೇಳ್ಬೇಕು.
ಹ್ಞೂ, ಆಯಿತು, ಜೋರಾಗಿ ಹೇಳು.
D D for dog. D for dog. E for elephant.
ಇನ್ನೂ ಜೋರಾಗಿ ಹೇಳು.
D for elephant.
I E for elephant.
E for elephant. F for fish.
ಹ್ಞೂ ಹ್ಞೂ, ಚೆನ್ನಾಗಿ ಹೇಳು.
F for fish.
ಹ್ಞೂ
G for goat. G for goat. H for horse. I for eagle. H for horse. I for eagle.
ಹ್ಞೂ.
J for jug. J for jug. K for kite.
K for kite, L for lion,
ಏ, ನಾನು ಹೇಳ್ಕೊತೀನಿ.
Uh, M for mango, N for nest, O for ocean,
ಹ್ಞೂ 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 N N ಹ್ಞೂ
ಆ N for nibble ಹೇಳು.
ಹ್ಞೂ ನಿಬ್ಬು ಹೇಳ್ಬೋದು, ನೆಸ್ಟು ಹೇಳ್ಬೋದು.
N
ಹ್ಞೂ ಹ್ಞೂ ಹ್ಞೂ
N for nest, O for orange, O for P for parrot, Q for quill, R for rabbit,
ಹ್ಞೂ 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 ಹ್ಞೂ
S for
S for sun, T for tub, uh, U for uh,
ಹ್ಞೂ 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 ಎಷ್ಟು? U, U for umbrella.
ಆಯ್ತು, ಇನ್ನೊಂದು ಆಯ್ತಾ?
U for umbrella, V for van, uh, W for watch,
ಹ್ಞೂ ಹ್ಞೂ ಹ್ಞೂ
ಆಯ್ತಾ ತಾಳು.
X for Xmas tree, Z, Y for yak, Z for zebra.
ಹ್ಞೂ ಹ್ಞೂ Very good, good, very good, good. ಹ್ಞೂ.
ನಿಮಗೆ ಯಾವ ಥರ ಕೊಟ್ಟಿದ್ದು ಇಂಗ್ಲೀಷು? ಇಂಗ್ಲೀಷ್ ಇಂಗ್ಲೀಷ್ ಅಂದ್ರೆ ಯಾವುದು?
ಬಾ ಬಾ.